ಓದಿದ್ದು ಇಂಜಿನಿಯರಿಂಗ್, ಮುಂದುವರಿಸಿದ್ದು ಮಾತ್ರ ತಂದೆಯ ವೃತ್ತಿ. ಇಂದು ಕರಾವಳಿ ದೈವ ಮೂರ್ತಿಯ ಕೆತ್ತನೆ ಲೋಕದ ಹೆಸರಾಂತ ಕಲಾವಿದ ಈತ. ತಂದೆಯಿಂದ ಬಳುವಳಿಯಾಗಿ ಬಂದ ಕಲೆಯನ್ನೇ ಉಸಿರಾಗಿಸಿಕೊಂಡು ಜೀವನ ನಡೆಸುತ್ತಿರುವ ಪ್ರತೀಕ್ ಗುಡಿಗಾರ್ ಇವರ ಸ್ಟೋರಿ ಇಲ್ಲಿದೆ. ಕರಾವಳಿ ಎಂದರೆ ಅದು ದೈವ ದೇವರುಗಳ ಸಮಾಗಮ. ಇಲ್ಲಿ ವರ್ಷಂಪ್ರತಿ ದೇವರ ಜಾತ್ರೆಗಳು ನಡೆಯುವಂತೆ ದೈವಗಳಿಗೂ kola ನೇಮೋತ್ಸವಗಳು ಅತಿ ವಿಜೃಂಭಣೆಯಿಂದ ನಡೆಯುತ್ತದೆ. ಕಾರ್ತಿಕ ಮಾಸದಲ್ಲಿ ಒಂದು ಕಡೆಯಲ್ಲಿ ದೇವರಿಗೆ ಉತ್ಸವ, ದೀಪೋತ್ಸವ ಕಾಣಸಿಕ್ಕರೆ ಇನ್ನೊಂದು ಕಡೆಯಲ್ಲಿ ದೈವಗಳ ನೇಮೋತ್ಸವ, kola ಕಾಣಸಿಗುತ್ತದೆ. ಇಂತಹ ಆಚರಣೆಗಳನ್ನು ಕಾಲಾನುಕಾಲಕ್ಕೆ ತಲೆಮಾರಿನಿಂದ ತಲೆಮಾರಿಗೆ ವಂಶ ಪಾರಂಪರ್ಯವಾಗಿ ಹರಿದು ಬರುತ್ತದೆ ಎನ್ನುವ ಮಾತು ಕೂಡ ಇದೆ. ಇನ್ನು ಇಲ್ಲಿ ನಡೆಯುವ ದೈವಗಳ ಸೇವೆಗೆ ಬೇಕಾದ ಮರದ ಮೂರ್ತಿಗಳನ್ನು ತಯಾರಿಸುವ ಒಂದು ವಿಶೇಷ ವರ್ಗವೇ ಇದೆ. ದೇವರನ್ನ ಕಲ್ಲಿನಲ್ಲಿ ಕೆತ್ತಿ ಸೃಷ್ಟಿಸಿದಂತೆ ದೈವಗಳನ್ನ ಮರದಲ್ಲಿ ಕೆತ್ತಿ ಅದ್ಭುತ ಬಣ್ಣಗಾರಿಕೆಯ ಮೂಲಕ ಭಕ್ತರ ಮನಸ್ಸಿನಲ್ಲಿ ಭಕ್ತಿ ಭಾವ ಹರಿದಾಡುವಂತೆ ಮಾಡುವ ಕಲಾವಿದರು ನಮ್ಮಲ್ಲಿದ್ದಾರೆ. ಇದು ಕರಾವಳಿ ಹೆಚ್ಚುಗಾರಿಕೆ ಎಂದರೆ ತಪ್ಪಾಗಲಾರದು. ನಾವು ಹೇಳಲು ಹೊರಟಿರುವುದು ಕೂಡ ಇಂತಹದೇ ಕಲೆಗಾರನ ಕುರಿತು. ತಂದೆಯ ಅಚಾನಕ್ ನಿಧನದ ಬಳಿಕ ತಂದೆಯ ವೃತ್ತಿಯಲ್ಲೇ ತೊಡಗಿಸಿಕೊಂಡಿರುವ ಈ ಯುವ ಕಲಾವಿದ ಈಗ ಕರಾವಳಿ ದೈವ ಮೂರ್ತಿಯ ಕೆತ್ತನೆ ಲೋಕದ ಹೆಸರಾಂತ ಕಲಾವಿದನಾಗಿ ಬೆಳೆದು ನಿಂತಿದ್ದಾನೆ. ಕಲೆ ಯಾರಪ್ಪನ ಸೊತ್ತು ಅಲ್ಲ ಅನ್ನೋ ಮಾತು ಯಾವಾಗಲೂ ನಾವು ಕೇಳುತ್ತೇವೆ. ಈ ಮಾತು ಕೋಟೇಶ್ವರ ಅಂಕದಕಟ್ಟೆ ನಿವಾಸಿ ಪ್ರತೀಕ್ ಅವರಿಗೆ ಅನ್ವಯಿಸಲ್ಲ. ಯಾಕೆಂದರೆ ತಂದೆ ಪ್ರದೀಪ್ ಗುಡಿಗಾರ್ ಅವರ ದೈವದ ಮೂರ್ತಿ ಕೆತ್ತನೆ, ಗಣಪತಿ ನಿರ್ಮಾಣದಲ್ಲಿ ಎತ್ತಿದ ಕೈ. ತಂದೆಯ ಕಲೆಯನ್ನೇ ತನ್ನದೇ ಸೊತ್ತು ಎನ್ನುವುದನ್ನು ಮನಗಂಡು ತಂದೆ ಕಾಯಕ ಮುಂದುವರಿಸಿರುವ ಪ್ರತೀಕ್ ಇಂಜಿನಿಯರಿಂಗ್ ಪದವೀಧರ. ಕೋವಿಡ್ ಸಂದರ್ಭ ತಂದೆ ಅಕಾಲಿಕ ನಿಧನದ ಬಳಿಕ ಕುಲಕಸುಬು ಮುಂದುವರಿಸಿರುವ ಪ್ರತೀಕ್ ಈಗ ಮರದ ದೈವದ ಮೂರ್ತಿ ಕೆತ್ತನೆಯಲ್ಲಿ ಸಾಧನೆಯನ್ನ ಮಾಡಿದ್ದಾರೆ. ಕರಾವಳಿಯಲ್ಲಿ daivaradane ಗೆ ಹೆಚ್ಚಿನ ಮಹತ್ವವಿದೆ. ಪ್ರತಿ ಕಿಲೋಮೀಟರ್ ಒಳಗೆ ಹತ್ತಾರು ದೇವಸ್ಥಾನ ದೈವಸ್ಥಾನಗಳನ್ನು ನಾವಿಲ್ಲಿ ನೋಡಬಹುದಾಗಿದೆ. ಮುಖ್ಯವಾಗಿ ಗರಡಿಗಲ್ಲಿ ಪಂಜುರ್ಲಿ, ಕೋಟಿ ಚೆನ್ನಯ್ಯ, ಯಕ್ಷಿ, ವೀರಭದ್ರ, ಚಿಕ್ಕು ಮತ್ತು ಪರಿಹಾರ ದೈವಗಳ ಮರದ ಮೂರ್ತಿ ಇಟ್ಟು ಪ್ರತಿಷ್ಠಾಪಿಸಲಾಗುತ್ತದೆ. ಪ್ರತಿ ವರ್ಷವೂ ಕೂಡ ವಾರ್ಷಿಕ ಉತ್ಸವದ ಮೊದಲು ಮೂರ್ತಿಗಳನ್ನು ಅಂದಗೊಳಿಸುವ ಕಾರ್ಯ ನಡೆಯುತ್ತದೆ. ಇನ್ನು ಮೂರ್ತಿ ಹಾಳಾಗಿದ್ರೆ ಮತ್ತೆ ಹೊಸ ಮೂರ್ತಿಯನ್ನು ಮಾಡಿಸಲಾಗುತ್ತದೆ. ಹೀಗಾಗಿ ಕರಾವಳಿಯಲ್ಲಿ ದೈವದ ಮರದ ಮೂರ್ತಿ ಕೆತ್ತನೆ ಮಾಡುವವರಿಗೆ ಸದಾಕಾಲ ಬೇಡಿಕೆ ಇದೆ. ಹೀಗಾಗಿ ಪ್ರತೀಕ್ ಗುಡಿಗಾರ್ ತನ್ನ ತಂದೆಯ ವೃತ್ತಿಯನ್ನೇ ಸದ್ಯ ಮುಂದುವರಿಸಿದ್ದಾರೆ.
2021ರಿಂದ ಮೂರ್ತಿ ಕೆತ್ತನೆಯ ಕಾರ್ಯದಲ್ಲಿ ತೊಡಗಿರುವ ಪ್ರತೀಕ್ ಇಲ್ಲಿಯವರೆಗೂ 50ಕ್ಕೂ ಅಧಿಕ ಕ್ಷೇತ್ರಗಳಿಗೆ 75ಕ್ಕೂ ಹೆಚ್ಚಿನ ಮರದ ಮೂರ್ತಿಗಳನ್ನ ಕೆತ್ತನೆ ಮಾಡಿಕೊಟ್ಟಿದ್ದಾರೆ. ಇದರ ಜೊತೆಗೆ ಪ್ರತಿ ವರ್ಷವೂ ಕೂಡ ಕ್ಷೇತ್ರದ ಮೂರ್ತಿಗಳ ಸ್ವಚ್ಛತಾ ಕಾರ್ಯವೂ ಕೂಡ ಪ್ರತೀಕ್ ಅವರಿಂದಲೇ ನಡೆಯುತ್ತದೆ. ವಾರ್ಷಿಕ ಉತ್ಸವದ ಸಂದರ್ಭ ವಿಗ್ರಹಗಳ ಬೇಡಿಕೆ ಹೆಚ್ಚಾಗಿರೋದ್ರಿಂದ ಜನವರಿಯಿಂದ ಮೇ ತಿಂಗಳಿನವರೆಗೂ ಪ್ರತೀಕ್ ಅವರಿಗೆ ಬಿಡುವಿಲ್ಲದಷ್ಟು ಕೆಲಸ. ಒಂದು ಹೊಸ ಮರದ ವಿಗ್ರಹ ಕೆತ್ತನೆಗೆ ಸುಮಾರು 10ರಿಂದ 15 ದಿನಗಳನ್ನು ತೆಗೆದುಕೊಳ್ಳುವ ಪ್ರತೀಕ್ ಅವರು ಈ ಭಾಗದಲ್ಲಿ ಸಿಗುವ ಹಲಸು, ಹೆಬ್ಬಳಸು ಮರಗಳನ್ನು ಮೂರ್ತಿ ಕೆತ್ತನೆಗೆ ಬಳಸುತ್ತಾರೆ. ಇನ್ನು ಬೇಡಿಕೆಗೆ ಅನುಗುಣವಾಗಿ ರಕ್ತಚಂದನ, ಚಂದನ ಮರಗಳಲ್ಲೂ ಕೂಡ ಮೂರ್ತಿಗಳನ್ನು ನಿರ್ಮಿಸಿಕೊಡುತ್ತಾರೆ. ಮೂರ್ತಿ ಮಾಡಿಸುವವರು ಮರವನ್ನ ನಿರ್ಧರಿಸಿ ಮರವನ್ನ ತಂದುಕೊಡ್ತಾರೆ. ಒಂದು ಮರದ ಮೂರ್ತಿ ಸುಮಾರು 20ರಿಂದ 25 ವರ್ಷ ಬಾಳಿಕೆ ಬರುತ್ತದೆ ಎನ್ನುತ್ತಾರೆ ಪ್ರತೀಕ್.
ನಮಸ್ತೆ, ನನ್ನ ಹೆಸರು ಪ್ರತೀಕ್ ಗುಡಿಗಾರ್ ಅಂತ. ನಾನು BE engineering graduate. ನಾನು ನನ್ನ ತಂದೆ, ನನ್ನ ಅಜ್ಜ ಈ ಮೂರ್ತಿ ಕೆತ್ತನೆ ಕೆಲಸ ಮಾಡುವ ಕುಟುಂಬದವರು. ನಮ್ಮ ತಂದೆಯವರು ಕೋವಿಡ್ ಟೈಮಲ್ಲಿ ತೀರ್ಕೊಂಡ್ರಿಂದ, ನಿಧನರಾದ್ರಿಂದ ನಾನು ಈ ಕೆಲಸಕ್ಕೆ, ಈ ಮೂರ್ತಿ ಮಾಡುವ ಕೆಲಸಕ್ಕೆ ಬಂದಿದ್ದೇನೆ. ಈ ಮೂರ್ತಿ ಕೆತ್ತನೆ ಮಾಡೋರು ತುಂಬ ಕಡಿಮೆ ಆದ್ದರಿಂದ ಹಾಗೂ ಡಿಮ್ಯಾಂಡ್ ಜಾಸ್ತಿ ಆದ್ದರಿಂದ ಈ ಕೆಲಸಕ್ಕೆ ಬರಬೇಕಾಯ್ತು. ಹಾಗೆ ಮೂಲ ನಮ್ಮ ಸಂಸ್ಕೃತಿ ಹಾಗೂ ಕುಲಕಸುಬಾದ್ರಿಂದ ಈ ಕೆಲಸವನ್ನು ಬಿಡಲಿಕ್ಕೆ ಆಗುವುದಿಲ್ಲ ಅಂತ ಒಂದು ಇದರಿಂದ ನಾನು ಈ ಕೆಲಸವನ್ನು ಮಾಡಲಿಕ್ಕೆ ಬಂದಿದ್ದೇನೆ.
ಇನ್ನು ಮರದ ಮೂರ್ತಿ ಕೆತ್ತನೆಗೆ ಒಂದೇ ಮರವನ್ನ ಬಳಸಲಾಗುತ್ತದೆ. ಕೈ ಮತ್ತು ನಾಲಿಗೆಗೆ ಮಾತ್ರ ಬೇರೆ ಮರವನ್ನ ಬಳಸಲಾಗುತ್ತದೆ. ಮರದ ಮೂರ್ತಿ ನಿರ್ಮಾಣದಲ್ಲಿ ಯಾವುದೇ ಮೊಳೆ ಬಳಸುವ ಪದ್ಧತಿ ಇಲ್ಲ. ಜೊತೆಗೆ ಮೂರ್ತಿ ನಿರ್ಮಾಣದ ಬಳಿಕ ಮೊದಲು ಸಾಂಪ್ರದಾಯಿಕ ಬಣ್ಣವನ್ನ ಬಳಸಲಾಗುತ್ತಿತ್ತು. ಸದ್ಯ ಆಯಿಲ್ ಪೇಂಟಿಂಗ್ ಬಳಸಲಾಗ್ತಾ ಇದೆ. ಇನ್ನು ದೈವಗಳ ಮೂರ್ತಿ ಕೆತ್ತನೆ ಎನ್ನುವುದು ಆಚರಣೆಯ ಭಾಗವಾಗಿರುವ ಹಿನ್ನೆಲೆಯಲ್ಲಿ ಮೂರ್ತಿ ಕೆತ್ತನೆಯ ಆರಂಭದಿಂದ ಹಿಡಿದು ಅದನ್ನು ಹಸ್ತಾಂತರಿಸುವವರೆಗೂ ಧಾರ್ಮಿಕ ವಿಧಿ ವಿಧಾನವನ್ನು ಪಾಲಿಸಲಾಗುತ್ತದೆ. ಮುಹೂರ್ತ ನೋಡಿ ಪೂಜೆಯಿಂದ ಆರಂಭಗೊಂಡ ಮೂರ್ತಿ ಕೆತ್ತನೆ ಕಾರ್ಯ ಪೂರ್ಣಗೊಂಡ ಬಳಿಕ ಕಣ್ಣನ್ನು ಹೊರತುಪಡಿಸಿ ಉಳಿದ ಭಾಗಗಳಿಗೆ ಬಣ್ಣವನ್ನು ಬಳಿಯಲಾಗುತ್ತದೆ. ತಯಾರಾದ ಮೂರ್ತಿಯನ್ನು ಬಟ್ಟೆಯಲ್ಲಿ ಸುತ್ತಿ ದೈವಸ್ಥಾನಕ್ಕೆ ಕೊಂಡೊಯ್ಯಲಾಗುತ್ತದೆ. ಅಲ್ಲಿ ಬಿಟ್ಟುಕೊಡುವ ಸಂಪ್ರದಾಯ ನಡೆದ ಬಳಿಕ ಚಿನ್ನದ ಸೂಜಿಯಿಂದ ಮೂರ್ತಿಯ ಕಣ್ಣಿನ ಭಾಗದಲ್ಲಿ ಕಪ್ಪು ಬಣ್ಣವನ್ನು ಬಳಿಯಲಾಗುತ್ತದೆ. ಈ ಕ್ರಮಕ್ಕೆ ಮೂರ್ತಿಗೆ ದೃಷ್ಟಿ ಕೊಡುವ ಕೆಲಸ ಎನ್ನಲಾಗುತ್ತದೆ. ಈ ವೇಳೆ ಮೂರ್ತಿಯ ನೇರ ದೃಷ್ಟಿ ಬೀಳುವಂತಿಲ್ಲ. ಹಾಗಾಗಿ ಕಾಷ್ಟಶಿಲ್ಪಿ ಪಕ್ಕದಲ್ಲಿ ನಿಂತು ದೃಷ್ಟಿಯನ್ನು ಕೊಡಲಾಗುತ್ತದೆ. ನಂತರ ಅರ್ಚಕ ಪೂಜೆ ಮಾಡಿ ಸಂಪ್ರದಾಯಗಳನ್ನು ಪೂರೈಸ್ತಾರೆ. ಕಾಷ್ಟಶಿಲ್ಪಿಗಳಿಗೆ ಕಾಣಿಕೆಯನ್ನು ನೀಡಿ ಮೂರ್ತಿಯನ್ನ ಸ್ವೀಕರಿಸಲಾಗುತ್ತದೆ. ಒಟ್ಟಾರೆಯಾಗಿ ತಂದೆಯಿಂದ ಬಳುವಳಿಯಾಗಿ ಬಂದ ಈ ಕಲೆ ಪ್ರತೀಕ್ ಗುಡಿಗಾರ್ ಕೈ ಹಿಡಿದಿದೆ. ಛಲ ಮತ್ತು ಮಾಡುವ ಕೆಲಸದಲ್ಲಿ ಶ್ರದ್ಧೆ ಇದ್ರೆ ಸಾಧನೆಯ ಶಿಖರ ಏರಬಹುದು ಎನ್ನುವುದಕ್ಕೆ ಕಾಷ್ಟಶಿಲ್ಪಿ ತೋರಿಸಿದ್ದಾರೆ. ಇದರ ಜೊತೆಗೆ ಕುಲಕಸುಬುಗಳಿಂದ ವಿಮುಖರಾಗುತ್ತಿರುವವರಿಗೆ ಪ್ರತೀಕ್ ಗುಡಿಗಾರ್ ಸದ್ಯ ಮಾದರಿಯಾಗಿದ್ದಾರೆ. ನಮ್ಮ ತಲೆಮಾರಿನ 3 ಪೀಳಿಗೆಯಿಂದ ಬಂದ ಕಲೆ ಇದು. ನಾನು ಮುಂದುವರಿಸಿಕೊಂಡು ಬಂದಿದ್ದೇನೆ. ನನ್ನ ತಂದೆಯವರ ಕಾಲಕ್ಕೆ ಇದು ಕೊನೆಯಾಗ್ತಾ ಇತ್ತು. ಆದರೆ ನನಗೆ ಇದರ ಯೋಗ ಒದಗಿ ಬಂದಿದೆ. ಈ ಕಾರ್ಯದಲ್ಲಿ ಹಣ, ಯಶಸ್ಸಿನ ಜೊತೆ ಆತ್ಮತೃಪ್ತಿ ಇದೆ. ಆಧುನಿಕತೆ ಭರಾಟೆ ಸಿಲುಕಿ ಕುಲಕಸುಬು ಬಿಟ್ಟವರು ಬಹಳಷ್ಟು ಮಂದಿ ಇದ್ದಾರೆ. ನಮ್ಮ ಪ್ರತಿಭೆಯನ್ನ ನಾವು ಮಾಡುವ ಕೆಲಸದಲ್ಲಿ ತೋರಿಸಿದ್ರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಅದಕ್ಕೆ ನಾನೇ ಉದಾಹರಣೆ ಅಂತಾರೆ ಇಂಜಿನಿಯರ್ ಕಾಷ್ಟಶಿಲ್ಪಿ ಪ್ರತೀಕ್ ಗುಡಿಗಾರ್.
ಈಗಾಗಲೇ ತಾವು ಕೇಳಿದಂತೆ ಮೂರ್ತಿಗಳ ವಿಚಾರ, ಹಾಗೆ ಮೂರ್ತಿ ಕೆತ್ತನೆ ಮಾಡಿದಂಥ ನಮ್ಮ ಗುಡಿಗಾರರು ಉಪ್ಪುಂದ ಇವರ ಪರಂಪರೆ, ಈಗ ಅವರ ಹಿಂದಿನ ಗುಡಿಗಾರರ ಮೊಮ್ಮಗ ಹಾಗೆ ತೀರಿ ಹೋದವರ ಮಗನ ವಿಷಯದಲ್ಲಿ ತಾವು ಅವ ಉತ್ತಮ ವಿದ್ಯಾಭ್ಯಾಸವನ್ನು ಕಲಿತು ಒಂದು ಇಂಜಿನಿಯರ್ ಉದ್ಯೋಗದಲ್ಲಿ ಇರುವಾಗಲೂ ಈ ಮೂರ್ತಿಗಳ ಕೆತ್ತನೆಗೆ ಹೇಗೆ ಸ್ಪಂದನೆ ಮಾಡಿದ, ಇದರ ವೈಶಿಷ್ಟ್ಯಗಳೇನು, ಈ ಕೆತ್ತನೆಯ ರೂಪ ನಿಮ್ಮಲ್ಲಿ ಹೇಗೆ ಆಗಿದೆ ಅನ್ನುವ ವಿಚಾರದಲ್ಲಿ ಹೇಳುವುದಿದ್ದರೆ, ಇವತ್ತಿನ ದಿವಸದಲ್ಲಿ ನಾವು ಯಾವುದೇ ಹಿಂದಿನ ಪರಂಪರೆಯಲ್ಲಿ ಕೆಲಸ ಮಾಡುವಂಥ ಎಲ್ಲ ಕೆಲಸ, ಒಂದು ಬೇಸಾಯ ಆಗಲಿ ಯಾವುದೇ ಒಂದು ಕೆಲಸವನ್ನು ಪರಂಪರೆ ಕೆಲಸಗಳನ್ನು ತ್ಯಜಿಸ್ತಾ ಇದ್ದಾರೆ ಜನ.